ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನ ಅವನು ಇಲ್ಲದೆ ಇರೋದು ನಮಗೆ ಕಾಡ್ತದೆ. ಹಂಗಾಗಿ ಪ್ರತಿ
ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸಂತೋಷ್ ಬೆಳ್ಳೂಟಿರವರ ಜ್ಞಾಪಕಾರ್ಥವಾಗಿ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಐನೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಎಸ್ಎನ್ ಕ್ರಿಯಾ ಟ್ರಸ್ಟ್ ಸಮಾಜ ಸೇವಕರು ಆದ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪನವರು ಆಯೋಜನೆ ಮಾಡಿದ್ದರು. ಸಂತೋಷ್ ಬೆಳ್ಳೂಟಿರವರು ಅನೇಕ ರೀತಿಯ ಸಮಾಜ ಸೇವೆಗಳಲ್ಲಿ ತೊಡಗಿಸಿಕೊಂಡಿದ್ದರು.
ಎಲ್ಲ ಬಿಟ್ಟು
ಗ್ರಾಮದಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಸಹಾಯ ಮಾಡುವುದರಲ್ಲಿ ಮನೆ ಮಾತಾಗಿದ್ದರು. ಅವರ ಅಭಿವೃದ್ಧಿ, ಅವರ ಒಳ್ಳೆಯತನವನ್ನು ನೆನೆದು ಒಂದು ಕ್ಷಣ ಪುಟ್ಟು ಆಂಜಿನಪ್ಪನವರು ಭಾವುಕರಾದರು. ಸಂತೋಷ್ ಬೆಳ್ಳೂಟಿರವರ ಜ್ಞಾಪಕಾರ್ಥವಾಗಿ ಹಲವಾರು ತಂಡಗಳಿಂದ ಹಾಡುಗಳು, ನೃತ್ಯ, ಡ್ಯಾನ್ಸ್ಗಳಂತಹ ಪ್ರತಿಭೆಗಳನ್ನು ಪ್ರದರ್ಶಿಸಲಾಗಿತ್ತು. ಹಾಗೂ ತಾಲೂಕಿನಾದ್ಯಂತ ಅತಿ ಹೆಚ್ಚು ಅಂಕ ಪಡೆದ ಐದು ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ಬ್ಯಾಗ್ ನೀಡಿ ಸನ್ಮಾನಿಸಲಾಗಿತ್ತು. ನಂತರ ಎರಡನೇ ಹಂತವಾಗಿ ಸ್ಮಾರ್ಟ್ ವಾಚ್ ಹಾಗೂ ಮೂರನೇ ಹಂತವಾಗಿ ಕುಕ್ಕರ್, ಬ್ಯಾಗ್ ಸೇರಿದಂತೆ ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು.
ಕಾರ್ಯಕ್ರಮ ಮುಂದುವರಿಯುತ್ತೆ.
ಹಾಗೂ ಕಾರ್ಯಕ್ರಮಕ್ಕೆ ಬಂದಿರುವಂತಹವರಿಗೆ ಊಟದ ವ್ಯವಸ್ಥೆ ಕಲ್ಪಿಸಿಕೊಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವರಾದ ಎಂಸಿ ಸುಧಾಕರ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಹಾಜರಾಗಿದ್ದರು.
ಅಷ್ಟು ಸಂತೋಷನ ಅಲ್ಲಿ ಸೃಷ್ಟಿ ಮಾಡ್ತಾ ಇದ್ದ. ಪ್ರತಿಯೊಬ್ಬ ಮನುಷ್ಯನು ಸಹ ಹಾಸ್ಯ ಮಾಡೋದ್ರ ಮೂಲಕ ನಗಿಸಿ ಸಂತೋಷವಾಗಿ ಆ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದ. ಸಂತೋಷನ ಗುಣ ಏನಪ್ಪಾ ಅಂದ್ರೆ, ಯಾರು ಬಡವರು ನೋಡ್ತೀವಿ, ಯಾರು ಸಂತೋಷ ಕಾಣಿಸ್ಕೊಳ್ತಾ ಇದ್ದ, ಅವ್ರಿಗೆ ಸಹಾಯ ಮಾಡ್ತಾ ಇದ್ದ. ಮತ್ತೆ ಊರಿನ ಬಗ್ಗೆ ವಿಶೇಷವಾದ ಕಾಳಜಿ. ಊರಿನಲ್ಲಿ ಒಂದು ದೊಡ್ಡ ಕಲ್ಯಾಣಿನ ನಿರ್ಮಾಣ ಮಾಡಿ ಆ ನೀ ಕಲ್ಯಾಣಿ ನೀರು ತುಂಬಿ ಕೆರೆಗೆ ಹೋಗುವಂತ ಸಂಪರ್ಕ ಕಾಲುವೆ ನಿರ್ಮಾಣ ಮಾಡಿ, ಮತ್ತೆ ಕೆರೆಯಲ್ಲಿ ಹೂಳೆತ್ತಿಸಿ ಕಟ್ಟೆನ ನಿರ್ಮಾಣ ಮಾಡಿ, ಕೆರೆ ಮಧ್ಯದ ಸೃಷ್ಟಿ ಮಾಡಿ ಈಗ ಸಾವಿರಾರು ಸಂಖ್ಯೆಯಲ್ಲಿ ಹಕ್ಕಿಗಳಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರಂತ ಒಬ್ಬ ಪುಣ್ಯಾತ್ಮ ಸಂತೋಷ್ ಬೆಳ್ಳೂಟಿ. ಅವನ ಸ್ಮರಿಸಂತದ್ದು ನಮ್ಮ ಜವಾಬ್ದಾರಿ. ಯಾಕಂದ್ರೆ ನಾವು ಜೀವನ ಮಾಡ್ತೀವಿ, ನಮಗೋಸ್ಕರ ನಾವು ಜೀವನ ಮಾಡ್ತೀವಿ. ಅದೇ ಪರರಿಗಾಗಿ ಪ್ರಕೃತಿಗಾಗಿ ಜೀವನ ಮಾಡಿದಂತ ಮನುಷ್ಯವಾಗಿ ಜೀವನ ಮಾಡಿದಂತ ಮನುಷ್ಯ ಸಂತೋಷ್ ಬೆಳ್ಳೂಟಿ.
ಬಹಳ ಸರಳವಾಗಿ ಕಡಿಮೆ ಅವಧಿಲಿದ್ರೂ ಸಹ ನಾವು ಪುರಾಣಗಳಲ್ಲಿ ಓದ್ತಾ ಇದ್ದೀವಿ, ಶಾಲೆಗಳು ಕಟ್ಟಿದ್ರು, ಊರುಗಳನ್ನ ಕಟ್ಟಿದ್ರು, ರಾಜ್ಯಗಳನ್ನ ಆಡಳಿತ ಮಾಡಿದ್ರು ಅಂತೇಳಿ. ಆದ್ರೆ ಅವನು ಸಿಕ್ಕಂತ ಅವಕಾಶದಲ್ಲಿ ನಿಜವಾದ ಊರ್ ಕಟ್ಟದಂತವನು, ಅದು ಕಲ್ಯಾಣಿ ಕಟ್ಟದವನು, ಕೆರೆ ಕಟ್ಟದವನು ಅಂದ್ರೆ ಸಂತೋಷ್ ಬೆಳ್ಳೂಟಿ. ಆ ಊರಿಗೆ ಏನು ಬೇಕು, ಶಾಲೆ ಕಟ್ದ, ಅದನ್ನು ಬಣ್ಣ ಮಾಡ್ದ, ನಮ್ಮ ಮಕ್ಕಳು ಶಾಲೆಗೆ ಹೋದ್ರೆ ಅವ್ರಿಗೆ ಬೇಕಾದಂತ ಪರಿಕರಗಳನ್ನ ಕೊಟ್ಟ, ಲೈಬ್ರರಿ ನಿರ್ಮಾಣ ಮಾಡ್ದ. ಆ ಶಾಲೆಗೆ ಬೇಕಾದಂತ ನಮ್ಮ ಮನೆಗಳಲ್ಲೂ ನಾವು ಕಟ್ಕೊಳ್ಳಲ್ಲ ಟಾಯ್ಲೆಟ್ಸ್, ಶೌಚಾಲಯಗಳು ಆ ರೀತಿ ನಿರ್ಮಾಣ ಮಾಡ್ದ. ಅದು ಸಂತೋಷ್ ಬೆಳ್ಳೂಟಿ. ಅಂತವರು ಸಾವಿರಾರು ಮದುವೆಗಳಾಗಿದೆ, ನೂರಾರು ವರ್ಷಗಳಿಂದ ಇಲ್ಲಿ ಮದುವೆಗಳು ನಡೀತಾ ಇತ್ತು. ಇಲ್ಲಿ ಮದುವೆ ಆಗಿರೋಂಥದ್ದೊಂದು ಸಹ ಇತಿಹಾಸ ಇದೆ. ಆದ್ರೆ ಕಾರಣಾಂತರದಿಂದ ಈ ದೇವಸ್ಥಾನದಲ್ಲಿ ಮದುವೆಗಳು ನಿಂತು ಇಲ್ಲಿ ನೆಲಗುದಿಗೆ ಬಿದ್ದುಕೊಂಡಿತ್ತು. ಇಲ್ಲಿ ಯಾವ ಕೆಲಸನೂ ಕಾರ್ಯನೂ ಆಗ್ತಾ ಇರ್ಲಿಲ್ಲ. ಕಳೆದ ಸಾಲಿನಲ್ಲಿ ಸಂತೋಷ್ ಬೆಳ್ಳೂಟಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೈಗೊಂಡು ನಮ್ಮನ್ನೆಲ್ಲರನ್ನೂ ಸಹ ಜೊತೆ ತಗೊಂಡು ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೇಣಿಗೆಯನ್ನು ತಗೊಂಡು, ಸರ್ಕಾರದಿಂದ ಅನುದಾನ ತಗೊಂಡು, ನಮ್ಮ ಮುಖಂಡರ ಸಹಕಾರ ತಗೊಂಡು ಸಂಪೂರ್ಣವಾಗಿ ಗುಂಡಾಂಜ ಗುಟ್ಟಾಂಜನೇಯ ಕಲ್ಯಾಣ ಮಂಟಪ, ಬೆಳ್ಳೂಟಿ ಗೇಟು, ಇತ್ತಳ್ಳಿ ಈ ಭಾಗದ ಎಲ್ಲ ಹಳ್ಳಿಗಳಿಗೂ ಬಹಳಷ್ಟು ಬಡವರಿಗೆ ಅವಶ್ಯಕತೆ ಇರುವಂತ ಕಲ್ಯಾಣ ಮಂಟಪನ ನಿರ್ಮಾಣ ಮಾಡಿದಂತ ಒಂದು ಪ್ರಾಮಾಣಿಕ ಹೆಜ್ಜೆ ಇಟ್ಟು ಕೆಲಸ ಮಾಡಿದಂತವರು ಸಂತೋಷ್ ಬೆಳ್ಳೂಟಿ. ಆ ಶ್ರೇಯಸ್ಸು ಆ ಕುಟುಂಬಕ್ಕೆ ಸಿಗಬೇಕು. ಅಣ್ಣನೂ ಸಹ ಬಹಳಷ್ಟು ಕೆಲಸ ಇದ್ರು, ಎಲ್ಲನೂ ಸಹ ಬದುಕೊತ್ತಿ ಅವನ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಎರಡು ಮಾತನಾಡೋದಕ್ಕೆ ಇಲ್ಲಿ ನಿಂತಿರ್ತಾರೆ. ಭವಿಷ್ಯಕ್ಕೆ ತಾವೆಲ್ಲರೂ ಸಹ ಈ ದೇಶದ ಭವಿಷ್ಯ ಏನಂದ್ರೆ ಯುವ ಶಕ್ತಿ ನೀವು, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಆ ಮಕ್ಕಳು ನೀವು ಬಂದಿರೋಂಥದ್ದು ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನ ಅವನು ಇಲ್ಲದೆ ಇರೋದು ನಮಗೆ ಕಾಡ್ತದ. ಹಂಗಾಗಿ ಪ್ರತಿ ಪ್ರತಿ ವರ್ಷ ಅವನು ಇರ್ತಾ ಇದ್ದ, ಈ ವರ್ಷ ಇಲ್ಲ. ಆದ್ರೂ ಸಹ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮಗಳದೇ ಆಗಿರ್ಬೇಕು. ನೀವೆಷ್ಟು ಓದ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ಆಲೋಚನೆ ಮಾಡ್ತೀರಿ, ಎಷ್ಟು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿಮ್ಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತಾಡ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ ವಿಶಿಷ್ಟ, ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ. ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಭವಿಷ್ಯಕ್ಕೆ ಶಿಡ್ಲಘಟ್ಟದ ಭವಿಷ್ಯನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ.